ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಕಲಿಯುಗದ ಕಾಮಧೇನು, ಮಂತ್ರಾಲಯದ ಕಲ್ಪವೃಕ್ಷ ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ನಮ್ಮ ಗುರುರಾಯರು ನಮ್ಮ ಮೇಲೆ ಅವರ ಅನುಗ್ರಹ ಇದೆಯೋ ಇಲ್ಲವೋ, ರಾಯರು ನಮ್ಮ ಜೊತೆ ಇರುವರೋ ಇಲ್ಲವೋ ಎಂಬ ಗೊಂದಲ ತುಂಬ ಜನರ ಮನಸ್ಸಿನಲ್ಲಿ ಇರುತ್ತದೆ. ಎಷ್ಟು ಜನ ರಾಯರ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಹೂವಿನ ಪ್ರಸಾದ ಸಿಗದೇ ಇದ್ದ ಕಾರಣ ನಮ್ಮ ಮೇಲೆ ರಾಯರ ಅನುಗ್ರಹವಿಲ್ಲ, ನಮಗೆ ರಾಯರ ದರ್ಶನವಾಗುವುದಿಲ್ಲ, ನಮ್ಮ ಜೊತೆ ರಾಯರು ಇಲ್ಲ ಅಂತ ತಿಳಿದುಕೊಂಡು ಬೇಸರದಲ್ಲಿ ಇರುತ್ತೇವೆ. ಆದರೆ ರಾಯರು ನಮ್ಮ ಜೊತೆ ಇದ್ದಾರೋ ಇಲ್ಲವೋ ಅಂತ ಹೇಗೆ ತಿಳಿದುಕೊಳ್ಳುವುದು, ಅದರ ಬಗ್ಗೆ ನೋಡೋಣ. ರಾಯರು ಇರುವ ಮನೆಯಲ್ಲಿ ಶಾಂತಿ ನೆಮ್ಮದಿ ಯಾವಾಗಲೂ ನೆಲೆಸಿರುತ್ತದೆ. ಯಾವುದೇ ರೀತಿಯ ಮನಸ್ತಾಪ, ಜಗಳ, ಆರೋಗ್ಯದ ಸಮಸ್ಯೆ ಇರುವುದಿಲ್ಲ. ರಾಯರಿದ್ದ ಮನೆಯಲ್ಲಿ ದಾರಿದ್ರ್ಯಕ್ಕೆ ಜಾಗ ಇರುವುದಿಲ್ಲ. ಯಾವುದೇ ಸಮಸ್ಯೆಗಳು ಬಂದರೂ ಕೂಡ, ಯಾವುದೇ ಕಷ್ಟಗಳು ಬಂದರೂ ಕೂಡ ಮಂಜಿನಂತೆ ಕರಗಿ ಹೋಗಿ ನಮ್ಮ ಮನೆಯಲ್ಲಿ ಶಾಂತಿ ಸಮೃದ್ಧಿ ಪ್ರಾಪ್ತಿಯಾಗುತ್ತದೆ. ನೀವು ಪ್ರತಿ ಗುರುವಾರ ರಾಯರ ಪೂಜೆಯನ್ನು ಮಾಡಿರ್ತೀರಾ, ನಿಮಗೆ ರಾಯರ ಅನುಗ್ರಹ ಸಿಕ್ಕೇ ಸಿಕ್ಕಿರುತ್ತದೆ. ರಾಯರು ಹೂವಿನ ಮುಖಾಂತರ ನಮಗೆ ಆಶೀರ್ವಾದವನ್ನು ಮಾಡಿದರೆ ಸಾಕು, ನಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತದೆ. ರಾಯರ ಕಣ್ಣಿನ ದೃಷ್ಟಿ ನಮ್ಮ ಮೇಲೆ ಬಿದ್ದಂತೆ ಅಂತ ಅರ್ಥ. ಗುರುರಾಯರ ಪೂಜೆ ಮಾಡಿದ ದಿನದಿಂದ ನಮ್ಮ ಜೀವನದಲ್ಲಿ ನಮಗೆ ಗೊತ್ತಿಲ್ಲದ ಹಾಗೆ ಕೆಲವು ಬದಲಾವಣೆಗಳು ಆಗಿರುತ್ತದೆ. ನನ್ನ ಜೀವನದಲ್ಲಿ ರಾಯರು ಬಂದ ಮೇಲೆ ನನ್ನ ಜೀವನದಲ್ಲಿಯೂ ಕೂಡ ತುಂಬ ಬದಲಾವಣೆಯನ್ನು ನಾನು ಕಂಡಿದ್ದೀನಿ. ರಾಯರನ್ನು ಯಾರು ಸಂಪೂರ್ಣವಾಗಿ ನಂಬುತ್ತೀರೋ ಅವರ ಜೀವನದಲ್ಲಿ ಒಳ್ಳೆಯ ಬದಲಾವಣೆ ಹಾಗೇ ಆಗಿರುತ್ತದೆ. ಸದಾ ಒಂದಲ್ಲ ಒಂದು ಮಹಿಮೆಗಳನ್ನು ರಾಯರು ನಮ್ಮ ಜೀವನದಲ್ಲಿ ನಡೆಸುತ್ತಾ ಇರುತ್ತಾರೆ. ಅಂದರೆ ಅದು ನಮಗೆ ಗೊತ್ತಾಗಲ್ಲ ಅಷ್ಟೇ. ನಂಬಿಕೆ ಎಂಬ ಕಿರುದೀಪವನ್ನು ನಾವು ಹಚ್ಚಿದರೆ ರಾಯರು ನಮ್ಮ ಮನೆಯ ಕತ್ತಲೆಯನ್ನೆಲ್ಲ ಕರಗಿಸಿ ಬೆಳಕಾಗುವರು ಅಂತ ತಿಳಿದವರು ಹೇಳಿದ್ದಾರೆ. ನಾವು ನಂಬಿಕೆ ಅಂತ ರಾಯರನ್ನು ಸಂಪೂರ್ಣವಾಗಿ ನಂಬಿ ದೀಪ ಹಚ್ಚಿದರೆ ಅವರು ನಮ್ಮ ಜೀವನದಲ್ಲಿರುವ ಕತ್ತಲೆಗಳನ್ನೆಲ್ಲ ಹೋಗಲಾಡಿಸಿ ಒಂದು ಬೆಳಕನ್ನು ನಮ್ಮ ಜೀವನದಲ್ಲಿ ನೀಡುವರು. ನಿಮ್ಮ ಮನೆಯ ಸುಖ, ಶಾಂತಿ ಹಾಗೂ ಬಡತನವನ್ನು ನಿವಾರಿಸಲು ಪ್ರತಿದಿನ ನೀವು ಈ ಮಂತ್ರಗಳನ್ನು ಜಪಿಸಿ. ಇದರಿಂದ ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಬದಲಾವಣೆಯಾಗುತ್ತದೆ. ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರ. ಓಂ ವೆಂಕಟನಾಥಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹಿ ತಿಮ್ಮಣ್ಣ ಪುತ್ರ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹಿ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಗಾಯತ್ರಿ ಮಂತ್ರವನ್ನು ಪ್ರತಿದಿನ ಜಪಿಸುವುದರಿಂದ ನಿಮ್ಮ ಆರೋಗ್ಯ ಸಮಸ್ಯೆ ಏನೇ ಇದ್ದರೂ ದೂರವಾಗುತ್ತದೆ. ನಿಮ್ಮ ಕಷ್ಟಗಳು ಹಾಗೂ ಬಡತನ ಹಾಗೂ ಸಮಸ್ಯೆಗಳು ದೂರ ಆಗುತ್ತದೆ. ಆ ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತದೆ. ಏನೇ ಕಷ್ಟಗಳು ಬಂದರೂ ಕಾಯುವಂತಹ ತಾಳ್ಮೆ ಇರಬೇಕು. ಏಕೆಂದರೆ ನಮ್ಮ ಜೊತೆ ರಾಯರಿದ್ದಾರೆ ಎಂಬ ನಂಬಿಕೆ ನಮಗಿರಬೇಕು. ಎಲ್ಲರ ಜೀವನದಲ್ಲೂ ಕಷ್ಟ ಸಮಸ್ಯೆಗಳು ಬಂದೇ ಬರುತ್ತದೆ. ಆದರೆ ನಮಗೆ ಅದನ್ನು ಎದುರಿಸುವಂತಹ ಶಕ್ತಿ ಕೊಡು ತಂದೆ ಎಂದು ರಾಯರತ್ರ ಬೇಡಿಕೊಳ್ಳೋಣ. ಪ್ರತಿ ಗುರುವಾರ ಗುರುರಾಯರ ಪೂಜೆಯನ್ನು ಮಾಡಿ ರಾತ್ರಿ ಮಲಗುವಾಗ ಗುರುರಾಯರ ನಾಮಗಳನ್ನು ಜಪಿಸುತ್ತಾ ಫಲಾಪೇಕ್ಷವಿಲ್ಲದೆ ಮಾಡುವ ಕೆಲಸ ಭಗವಂತನಿಗೆ ಸಲ್ಲುತ್ತದೆ. ಭಕ್ತಿಯಿಂದ ಶ್ರದ್ಧೆಯಿಂದ ಏನೂ ಅಪೇಕ್ಷೆ ಇಲ್ಲದೆ ಕೊಡುವ ನಾವು ರಾಯರ ಪೂಜೆಯನ್ನು ಮಾಡಿದರೆ ಅದು ರಾಯರಿಗೆ ತುಂಬಾ ಇಷ್ಟ ಆಗುತ್ತದೆ. ನಾವು ಕೇಳದೆ ಹೋದರೂ ಕೂಡ ನಮ್ಮ ಮನಸ್ಸಿನಲ್ಲಿ ಇರುವಂತಹ ಯಾವುದಾದರೂ ಒಂದು ಆಸೆಯನ್ನು ಯಾವುದಾದರೂ ರೂಪದಲ್ಲಿ ಬಂದು ರಾಯರು ಖಂಡಿತ ನೆರವೇರಿಸುತ್ತಾರೆ. ನಾವು ಸದಾ ಕಾಲ ನಾವು ನಮ್ಮ ಕುಟುಂಬ ಸುಖದಿಂದ ಇರಬೇಕು, ನಾವು ಚೆನ್ನಾಗಿರಬೇಕು ಅಂತ ನಾವು ಎಷ್ಟೋ ಸಲ ಬ ಬಯಸುತ್ತೇವೆ. ಆದರೆ ಅದಕ್ಕಿಂತ ಹೆಚ್ಚು ರಾಯರು ಕೊಟ್ಟು ನಮ್ಮ ಮೇಲೆ ಪ್ರೀತಿಯಿಂದ ಆಶೀರ್ವದಿಸುತ್ತಾರೆ. ರಾಯರನ್ನು ನಾವು ಒಂದು ಸಲ ನಂಬಿದರೆ ನಮ್ಮ ಪ್ರತಿ ಹೆಜ್ಜೆಯಲ್ಲಿ, ನಮ್ಮ ಪ್ರತಿ ಕ್ಷಣದಲ್ಲೂ ರಾಯರು ಯಾವುದೋ ಒಂದು ರೂಪದಲ್ಲಿ ನಮ್ಮ ಜೊತೆ ಇದ್ದೇ ಇರುತ್ತಾರೆ. ನಮಗೆ ಮುಂದೆ ಬರುವ ಕಷ್ಟಗಳನ್ನು ಪರಿಹಾರ ಮಾಡಿ ಈಗಿರುವ ಕಷ್ಟಗಳನ್ನು ಪರಿಹಾರ ಮಾಡ್ತಾ ಇರುತ್ತಾರೆ. ರಾಯರು ಇದ್ದಂತಹ ಮನೆಯಲ್ಲಿ ಯಾವುದೇ ರೀತಿ ತೊಂದರೆಗಳು ಇರುವುದಿಲ್ಲ. ರಾಯರು ಇದ್ದಂತಹ ಮನೆಯಲ್ಲಿ ಯಾವುದೇ ರೀತಿ ಜಗಳ, ಕೋಪ, ಮನಸ್ತಾಪಗಳು ಇರುವುದಿಲ್ಲ. ರಾಯರು ಇದ್ದಂತಹ ಮನೆಯಲ್ಲಿ ದಾರಿದ್ರ್ಯಕ್ಕೆ ಜಾಗ ಇರುವುದಿಲ್ಲ. ರಾಯರು ಇರುವ ಮನೆಯಲ್ಲಿ ಮಾಟ ಮಂತ್ರ ಮಾಡಿಸಿದರೂ ತಟ್ಟುವುದಿಲ್ಲ. ಯಾರ ಮನೆಯಲ್ಲಿ ಮಂತ್ರಾಕ್ಷತೆಯನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಬಾಗಿಲ ಮುಂದೆ ನೇತು ಹಾಕಿರುತ್ತಾರೋ ಅಂತಹ ಮನೆಯಲ್ಲಿ ಭೂತ ಪ್ರೇತಾತ್ಮಗಳು ಮಾಟ ಮಂತ್ರಗಳು ಮಾಡಿದರೂ ತಟ್ಟೋದಿಲ್ಲ. ಇದು ನನ್ನ ಸ್ವಂತ ಅನುಭವದ ಮಾತು. ಸದಾಕಾಲ ಎಲ್ಲೆಡೆ ರಾಯರೇ ಇರುವರು. ಎಲ್ಲರ ಮನಸ್ಸಿನಲ್ಲಿ ಗುರುರಾಯರೇ ಇರುವರು. ನಾವು ಯಾವಾಗಿನಿಂದ ರಾಯರ ಪೂಜೆಯನ್ನು ಮಾಡ್ತಾ ಇದ್ದೀವೋ ಅಂದಿನಿಂದ ನಿಮ್ಮ ಜೀವನದಲ್ಲಿ ಚಿಕ್ಕ ಚಿಕ್ಕ ಬದಲಾವಣೆ ಆಗುತ್ತಾ ಇದೆ. ನಿಮ್ಮ ಜೀವನದಲ್ಲೂ ಸುಖ, ಶಾಂತಿ, ನೆಮ್ಮದಿ ಸಿಕ್ಕಿದೆ. ಅನಾರೋಗ್ಯದಲ್ಲಿ ಬದಲಾವಣೆ ಆಗಿದೆ. ನಿಮ್ಮ ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿ ನೆಮ್ಮದಿಯಿಂದ ಇರುತ್ತಾರೆ. ನಮಗೆ ರಾಯರ ಅನುಗ್ರಹವಾಗಿದೆ ಎಂದರ್ಥ.
ಪ್ರತಿದಿನ ರಾಯರ ನಾಮಗಳನ್ನು ಹೇಳೋದ್ರಿಂದ ಮನೆಯಲ್ಲಿ ಇರುವ ಕೆಟ್ಟ ಶಕ್ತಿಗಳು ಕೂಡ ದೂರವಾಗುತ್ತದೆ. ಮನೆಯಲ್ಲಿ ಒಂದು ಒಳ್ಳೆಯ ಭಾವನೆಗಳನ್ನು ಉಂಟು ಮಾಡುತ್ತವೆ. ಎಲ್ಲರಲ್ಲಿ ಶಾಂತತೆ ಮೂಡುವಂತೆ ಪ್ರತಿದಿನ ರಾಯರ ಮಂತ್ರಗಳನ್ನು ಹಾಗೂ ರಾಯರ ನಾಮಗಳನ್ನು ಪ್ರತಿದಿನ ಮನೆಯಲ್ಲಿ ಜಪಿಸುವುದರಿಂದ ಮನೆಯ ವಾತಾವರಣವೇ ಒಂದು ಸುಖಮಯವಾಗಿ ಬದಲಾವಣೆ ಆಗುತ್ತದೆ. ಎಲ್ಲರೂ ಶಾಂತಿಯಿಂದ ಇರೋಣ, ಎಲ್ಲರೂ ಸುಖದಿಂದ ಇರೋಣ, ರಾಯರ ಹತ್ರ ಬೇಡಿಕೊಳ್ಳೋಣ. ರಾಯರ ಪೂಜೆ ಮಾಡುವವರು ಪ್ರತಿಯೊಬ್ಬರ ಮನೆ ಮನಸ್ಸಿನಲ್ಲೂ ಗುರುರಾಯರು ಖಂಡಿತ ಇರುವರು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಆ ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.